ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸತ್ಯವತಿ, ಶ್ರೀರಾಂಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ. ಹತ್ತತ್ತು ಸಾವಿರ ಪಾಪ್ಯುಲೇಷನ್ನಿಗೆ ಒಬ್ಬ ಪ್ರಾಥಮಿಕ ಆರೋಗ್ಯ ಅಧಿಕಾರಿ ಇರುತ್ತಾರೆ ಹಾಗೂ ಅವರ ಕೆಳಗೆ ಪ್ರತಿ 2000ದಿಂದ 3000 ಜನಕ್ಕೆ ಒಬ್ಬ ಆಶಾ ಕಾರ್ಯಕರ್ತೆ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಸರ್ಕಾರದಿಂದ ಬರುವಂತಹ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ನಾವು ಜನರಿಗೆ ತಲುಪಿಸುತ್ತೇವೆ. ಈಗ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟ ಹಾಗೆ ಎಷ್ಟೊಂದು ಕಾರ್ಯಕ್ರಮಗಳಿದಾವೆ. ಅದರಲ್ಲಿ ಅನೀಮಿಯಾ ಮುಕ್ತ ಭಾರತ್ ಅಂದ್ರೆ ಜಂತು ಹುಳು ನಿವಾರಣಾ ದಿನ, ಇದನ್ನು ಪ್ರತಿ 6 ತಿಂಗಳಿಗೊಮ್ಮೆ ಮಾಡುತ್ತೇವೆ. 1 ವರ್ಷದಿಂದ 19 ವರ್ಷದ ಮಕ್ಕಳವರೆಗೆ ಎಲ್ಲರಿಗೂ ಜಂತು ಹುಳು ಮಾತ್ರೆಯನ್ನು ಪ್ರತಿ 6 ತಿಂಗಳಿಗೊಮ್ಮೆ ನೀಡುತ್ತೇವೆ. ವಿಟಮಿನ್ ಎ ಪ್ರೋಗ್ರಾಂ ನಡೆಯುತ್ತೆ. ಇದನ್ನ ಪ್ರತಿ ಹುಟ್ಟಿದ ಮಗುವಿನಿಂದ 5 ವರ್ಷದ ಮಗುವಿನವರೆಗೆ ವಿಟಮಿನ್ ಎ ಸಿರಪ್ ಅನ್ನು ಕೊಟ್ಟು ದಾಖಲೆ ಮಾಡುತ್ತೇವೆ. ಇನ್ನು ನ್ಯೂಟ್ರಿಷನ್ಗೆ ಸಂಬಂಧಪಟ್ಟ ಹಾಗೆ ಅಯೋಡಿನ್ ಡೆಫಿಷಿಯನ್ಸಿ ಪ್ರೋಗ್ರಾಂ ನಡೆಸ್ತೀವಿ ಹಾಗೂ ಪೋಷಣ್ ಅಭಿಯಾನ್ ನಡೆಯುತ್ತೆ. ನ್ಯೂಟ್ರಿಷನ್ ಅನ್ನೋದು ಹುಟ್ಟಿದ ಮಗುವಿನಿಂದ ಎಲ್ಲರಿಗೂ ಸಿಗಬೇಕಾದಂಥ ಒಂದು ಸೌಲಭ್ಯ. ಬ್ಯಾಲೆನ್ಸ್ ಡಯಟ್ ಅಂದ್ರೆ carbohydrates, proteins, vitamins, minerals, fat ಮತ್ತು ವಾಟರ್, ಇದು ಎಲ್ಲಾನು ಅವರಿಗೆ ಸಮ ಪ್ರಮಾಣದಲ್ಲಿ ಸಿಗಬೇಕು. ಇದನ್ನು ನಾವು ಪ್ರೋಗ್ರಾಮ್ಸ್ ಮುಖಾಂತರ ತಿಳಿಸ್ತಾ ಹೋಗ್ತೀವಿ, ಜನರಿಗೆ ಅವೇರ್ನೆಸ್ ಅನ್ನು ಕೊಡ್ತಾ ಹೋಗ್ತೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿ Urban Health and Nutrition Day ಅಂತ ಪ್ರತಿ ತಿಂಗಳು ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು ಅವರವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆಸಿಕೊಂಡು ಬರುತ್ತಾರೆ.